ಘರ್ಕುಲ್ ಮಸಾಲ ರುಚಿ ಮತ್ತು ಸ್ವಾದಿಷ್ಟದ ಪ್ರೀತಿಯ ಸಂಗಮ.
Uttar Pradesh ಮೂಲದ ಟೆಕ್ಕಿ ಅತುಲ್ ಬೆಂಗಳೂರಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ರು. ಸೂಸೈಡ್ಗೂ ಮುನ್ನ ಪತ್ನಿ ವಿರುದ್ಧ ಆರೋಪ ಮಾಡಿದ್ರು. ಪತಿ ಸಾವಿನ ಬಳಿಕ ಅತುಲ್ ಪತ್ನಿ, ಅತ್ತೆ ಹಾಗೂ ಬಾಮೈದ ನಾಪತ್ತೆಯಾಗಿದ್ರು. ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿದ್ದು ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ. ಅಷ್ಟಕ್ಕೂ ಆರೋಪಿಗಳು ಖಾಕಿ ಬಲೆಗೆ ಬಿದ್ದಿದ್ದು ಹೇಗೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅತುಲ್ ಪತ್ನಿ, ಅತ್ತೆ, ಬಾಮೈದ ಅರೆಸ್ಟ್, ನ್ಯಾಯಾಂಗ ಬಂಧನ. ಪರಪ್ಪನ ಅಗ್ರಹಾರದ ಪಾಲಾದ ಮೂವರು ಆರೋಪಿಗಳು. ಬೆಂಗಳೂರಿನಲ್ಲಿ ಟೆಕ್ಕಿ ಅತುಲ್ ಸುಭಾಷ್ ಆತ್ಮಹತ್ಯೆ ದೇಶಾದ್ಯಂತ ಸಂಚಲನ ಸೃಷ್ಟಿಸಿದೆ. ಈ ಕೇಸ್ನ ತನಿಖೆ ಚುರುಕುಗೊಳಿಸಿರೋ ಬೆಂಗಳೂರಿನ ಮಾರತಹಳ್ಳಿ ಪೊಲೀಸರು ಕೊನೆಗೂ ಆರೋಪಿಗಳ ಹೆಡೆಮುರಿ ಕಟ್ಟಿದ್ದಾರೆ. ಅತುಲ್ನ ಅತ್ತೆ ನಿಶಾ ಸಿಂಘಾನಿಯಾ ಮತ್ತು ಬಾಮೈದ Anurag ಸಿಂಘಾನಿಯಾನನ್ನ ಉತ್ತರ ಪ್ರದೇಶದಲ್ಲಿ ಬಂಧಿಸಿದ್ರೆ, ಪತ್ನಿ ನಿಖಿತಾ ಸಿಂಘಾನಿಯಾಳನ್ನ ಹರಿಯಾಣದ ಗುರುಗ್ರಾಮದಲ್ಲಿ ಲಾಕ್ ಮಾಡಲಾಗಿದೆ. ಸ್ನೇಹಿತರ ಮೊಬೈಲ್ನಲ್ಲಿ ಆಪರೇಟ್ ಮಾಡ್ತಿದ್ದ ಕಿಲಾಡಿಗಳು. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದ ಆರೋಪಿಗಳು ಸ್ನೇಹಿತರ ನೆರವು ಪಡೆದು ಪದೇ ಪದೇ ವಾಸ್ತವ್ಯ ಬದಲಿಸ್ತಿದ್ರು. ಆದ್ರೆ ನೆರವಿಗಾಗಿ ಆಗಾಗ್ಗೆ ಸ್ನೇಹಿತರಿಗೆ ಕರೆ ಮಾಡ್ತಿದ್ರು. ಈ ಸುಳಿವಿನ ಜಾಡು ಹಿಡಿದು ಹೊರಟ ಪೊಲೀಸರು ಮೊಬೈಲ್ ಟವರ್ ಲೊಕೇಶನ್ ಆಧರಿಸಿ ಆರೋಪಿಗಳನ್ನ ಕೆಡ್ಡಾಗಿ ಕೆಡವಿದ್ದಾರೆ. ಮೂವರನ್ನು ನಿನ್ನೆ ಬೆಂಗಳೂರಿಗೆ ಕರೆತಂದು ಕೋರ್ಟ್ಗೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಸದ್ಯ ಮೂವರು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ.
ಮೂರು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿದ್ದು, ಅದರಲ್ಲಿ ಎ ಒನ್ ಆರೋಪಿತರಾದ ನಿಖಿತಾ ಸಿಂಗಾನಿಯವರನ್ನು Blossom Stage P G Gurugram Haryana ಹತ್ರ ವಶಕ್ಕೆ ಪಡೆದುಕೊಂಡಿದ್ದು, ಎ ಟು ಮತ್ತು ಎ ತ್ರೀ ಆರೋಪಿತರಾದ ನಿಶಿತಾ ಸಿಂಗಾನಿಯಾ ಮತ್ತು Anurag ಸಿಂಗಾನಿಯಾರವರನ್ನು ಹೋಟೆಲ್ ರಾಮೇಶ್ವರಂ ಇನ್ ಪ್ರಯಾಗ್ರಾಜ್ ಉತ್ತರ ಪ್ರದೇಶದಲ್ಲಿ ವಶಕ್ಕೆ ಪಡೆದು ಬೆಂಗಳೂರಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದು, ಸದರಿಯವರನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ.
ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯಿಸಿ ತನಿಖೆ ಮುಂದುವರೆದಿದೆ ಅಂತ ಹೇಳಿದ್ದಾರೆ.
ಮೂರು ಜನನ ಸೆಕ್ಯೂರ್ ಮಾಡಿದ್ದಾರೆ. ತಗೊಂಬಂದು ಇಲ್ಲಿ ಪ್ರೊಡ್ಯೂಸ್ ಮಾಡಿ ಈಗ ಅವರು ಕಸ್ಟಡಿ ಕೊಟ್ಟಿದ್ದಾರೆ, ಜುಡಿಷಿಯಲ್ ಕಸ್ಟಡಿ. ತನಿಖೆ ಮುಂದುವರಿಯುತ್ತೆ. ಯಾಕೆಂದ್ರೆ ಅವರು ಸುಮಾರು ನಲವತ್ತು ಪೇಜಿನ ಡೆತ್ ನೋಟನ್ನು ಬಿಟ್ಟಿದ್ದಾರೆ, ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
ನನ್ನ ಮೊಮ್ಮಗ ಎಲ್ಲಿದ್ದಾನೆ? ಕೊಂದು ಹಾಕಿದ್ರ? ಅತುಲ್ ತಂದೆ ಅಳಲು. ಆರೋಪಿಗಳನ್ನ ಬಂಧಿಸಿರೋದಕ್ಕೆ ಬೆಂಗಳೂರು ಪೊಲೀಸರಿಗೆ ಮೃತ ಅತುಲ್ ತಂದೆ ಪವನ್ ಕುಮಾರ್ ಮೋದಿ ಧನ್ಯವಾದವನ್ನ ಅರ್ಪಿಸಿದ್ದಾರೆ. ಆದ್ರೆ ಮೊಮ್ಮಗ ತಮ್ಮ ಜೊತೆಗಿರ್ಬೇಕು ಅಂತ ಕಣ್ಣೀರು ಹಾಕಿದ್ದಾರೆ.
तारी हो गई हमारे पोते को हम कहाँ रखे हुए हैं, कि मार दी है कि जिंदा है, वो भी हम नहीं देख पा रहे हैं। हमारी यही गुहार है कि हमारा पोता हमको देखने को हमारे पास रहे, और कोई गुहार नहीं।
ಅತುಲ್ ಸಾವಿನ ಬೆನ್ನಲ್ಲೇ ನೊಂದ ಪುರುಷರ ಹೋರಾಟ. ಅತುಲ್ ಕೇಸ್ ಬೆನ್ನಲ್ಲೇ ಪತ್ನಿಯಿಂದ ಪೀಡಿತರಾದ ನೊಂದ ಪುರುಷರ ಹೋರಾಟ ಸದ್ದು ಮಾಡ್ತಿದೆ. ನಿನ್ನೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸೇವ್ ಇಂಡಿಯನ್ ಫ್ಯಾಮಿಲಿ ಫೌಂಡೇಶನ್ ಸದಸ್ಯರು ಪ್ರತಿಭಟನೆಯನ್ನ ನಡೆಸಿದ್ರು. ವರದಕ್ಷಿಣೆ ಕಾನೂನು ತಿದ್ದುಪಡಿಯಾಗಬೇಕು ಅಂತ ಆಗ್ರಹಿಸಿದ್ರು.
ಈ ಎಲ್ಲ ಮಾಡಿರೋಂಥ ಉದ್ದೇಶ ಒಂದೇ ಸರ್, ಕೊನೆಗೆ ಸಿಸ್ಟಮ್ ಚೇಂಜ್ ಆಗಬೇಕು, ಕಾನೂನುಗಳಲ್ಲಿ ಸುಧಾರಣೆ ಆಗಬೇಕು. ಇವೇನು ಇಷ್ಟು ಕಾನೂನುಗಳಿಲ್ವ, ಇದನ್ನು ಜೆಂಡರ್ ಸ್ಪೆಸಿಫಿಕ್ ಆಗಿ ಬಿಟ್ಟು ನ್ಯೂಟ್ರಲ್ ಆಗಿ ಮಾಡಬೇಕು ಅಂತ ನಮ್ಮ ಬೇಡಿಕೆ ಸರ್.
ಅದೇನೇ ಇರ್ಲಿ, ಪತ್ನಿ ಬಳಿ ಇದ್ದ ಅತುಲ್ನ ಮಗು ಏನಾಯ್ತು, ಅತುಲ್ ಸಾವಿಗೆ ಅಸಲಿ ಕಾರಣವೇನು ಅನ್ನೋದನ್ನ ಆದಷ್ಟು ಬೇಗ ಪೊಲೀಸರು ಬಯಲಿಗೆಳೆಯಬೇಕಿದೆ. Shivaprasad, T V nine, Bengaluru.